Hello guys, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಶುಭೋದಯ. ಶುಭೋದಯ ಆಗಿದ್ರೆ ಶುಭೋದಯ, ಶುಭ ಸಂಜೆ ಆಗಿದ್ರೆ ಶುಭ ಸಂಜೆ ಅಂತ ಹೇಳ್ಬೋದು. ಯಾಕಂದರೆ ವಿಡಿಯೋ ನೀವು ಯಾವಾಗ ನೋಡ್ತಿರ್ತೀರಾ ಆ ರೀತಿಲಿ. ಆ್ಯಂಡ್ ಇವಾಗ ಎದ್ದಿದ್ದೀವಿ. ನಾನು ನಿಮಗೆ ರಾತ್ರಿ ಹೇಳಿದ್ನಲ್ಲ, ಇಲ್ಲೇ ಪೆಟ್ರೋಲ್ ಬಂಕಲ್ಲಿ ಉಳ್ಕೊಂಡಿದ್ವಲ್ಲ, ಕಾಣ್ಬೋದು ನೋಡಿ. ಇವಾಗ ಟೆಂಟ್ ಬಿಚ್ತಾವ ನಮ್ಮ ಹುಡ್ಗ, ನೋಡ್ಬೋದು. ಆ್ಯಂಡ್ ಎಲ್ಲ ಆಚೆಕಿಕ್ಕೊಂಡಿದ್ದೀವಿ. ಇವಾಗ ಹೊರಡಬೇಕು. ಇನ್ನೂ ಏನಪ್ಪ ಅಂದರೆ ಇಲ್ಲಿ ಧನುಷ್ ಕೋಟೆ ಅಂತ ಇದೆ, ಹಾಗೆ ಅಕ್ಕ ತಂಗಿ, ಆಮೇಲೆ ಏನೇನೋ ಇನ್ನೊಂದು ಕೆಲವಷ್ಟು ಪ್ಲೇಸ್ಗಳಿದೆ, ಅದನ್ನು ಕೂಡ ತೋರಿಸ್ತಾ ಹೋಗ್ತೀವಿ. ಪೆಟ್ರೋಲ್ ಬಂಕ್, ನೀವು ಕೂಡ ಪೆಟ್ರೋಲ್ ಬಂಕ್ ಬಂದರೆ ನೋಡಿ, ಫ್ರೀ ಏರ್ ಇರುತ್ತೆ, ಡ್ರಿಂಕಿಂಗ್ ವಾಟರ್ ಇರುತ್ತೆ ಆ್ಯಂಡ್ ಟಾಯ್ಲೆಟ್ ಇರುತ್ತೆ. ಈ ಥರ ಫೆಸಿಲಿಟಿ ಏನಪ್ಪ ಅಂದರೆ ಎಲ್ಲ ಪೆಟ್ರೋಲ್ ಬಂಕಲ್ಲೂ ಸಿಗುತ್ತೆ. ಆ್ಯಂಡ್ ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೇಕು. ಆ್ಯಂಡ್ ತುಂಬ ಏನಪ್ಪ ಅಂತಂದರೆ ನಮಗೆ ಯೂಸ್ಫುಲ್ ಅಂದರೆ ಇವ್ರಿಗೂ ಪೆಟ್ರೋಲ್ ಬಂಕಲ್ಲಿ ನಮ್ಗೆ ಉಳ್ಕೊಳಕ್ಕೆ ಕೊಟ್ಟು ಕೊಟ್ಟಿರೋ ಅವಕಾಶ ಅಂತ ಹೇಳ್ಬೋದು. ಆ್ಯಂಡ್ ಬನ್ನಿ ಗೈಸ್, ಇವಾಗ ಫ್ರೆಶ್ ಅಪ್ ಆಗೋಣ, ಮುಂದೆ ಸಿಕ್. ಹಲೋ ಗೈಸ್, ಇಲ್ಲಿಂದ ಎಲ್ಲ ಪ್ಯಾಕಪ್ ಮಾಡ್ಕೊಂಡು ಹೊರಟ್ವಿ. ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ. ನೀವು ಕಾಣ್ಬೋದು, ಗಾಡಿಗೆ ಪೆಟ್ರೋಲ್ ಹಾಕ್ಸ್ತಾ ಇದೀವಿ. ಆ್ಯಂಡ್ ಇವರೇ ನಮ್ಗೆ ರಾತ್ರಿ ಉಳ್ಕೊಳಕ್ ಅವಕಾಶ ಮಾಡಿಕೊಟ್ಟಿದ್ದು. Thank you bro, thank you so much. ನಿಮ್ಮ ಹೆಸರು? ಸಂಜಯ್ ಅಂತ. ತುಂಬಾ ಹೆಲ್ಪ್ ಆಯ್ತು ಅವರಿಂದ, ತುಂಬಾ thank you bro. Okay, ಬರ್ತೀವಿ. ಸ್ನೇಹಿತರೆ, ನಿಮಗೆ ಮೇಲ್ಕೋಟೆಯಲ್ಲಿ ಅಕ್ಕ ತಂಗಿ ಕೊಳ, ರಾಯರ ಗೋಪುರ, ಧನುಷ್ ಕೋಟೆ ಅಂತ ಮೂರು ಸ್ಥಳಗಳು ನಿಮಗೆ ನೋಡೋಕೆ ಸಿಗುತ್ತೆ. ಅದರಲ್ಲಿ ಇವಾಗ ನಾನು ನಿಮ್ಗೆ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ ಚಲುವನಾರಾಯಣ ಸ್ವಾಮಿ ದೇವಸ್ಥಾನದ ಹಿಂಭಾಗದ ರೂಟಲ್ಲಿ ಧನುಷ್ ಕೋಟೆ ಅಂತ ಒಂದು ಬರುತ್ತೆ. ಒಳ್ಳೆ ಸನ್ರೈಸ್ ವ್ಯೂ ಪಾಯಿಂಟ್ ಅಂತ ಹೇಳ್ಬೋದು. ಆ್ಯಂಡ್ ನೀವು ಮಾರ್ನಿಂಗ್ ಹೊತ್ತು ಬಂದರೆ ಮಾತ್ರ ಒಳ್ಳೆ ಸನ್ರೈಸ್ ನೋಡ್ಬೋದು. ಆ್ಯಂಡ್ ನಾವು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಅಕ್ಕ ತಂಗಿ ಕೊಳ ಆ್ಯಂಡ್ ಎಲ್ಲದ್ರ ಬಗ್ಗೆ, ಈ ವಿಚಾರದ ಬಗ್ಗೆ ನಿಮಗೆ ಫುಲ್ ಮಾಹಿತಿ ಈ ವಿಡಿಯೋದಲ್ಲಿದೆ. ಫುಲ್ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಯಾಕಿಲ್ಲ ಆಲ್ಟ್ ಆದ್ವಿ ಅಂತಂದರೆ, ಆ್ಯಂಡ್ ಇಲ್ಲಿ ಸುಮಾರು ಪ್ಲೇಸಸ್ ಇತ್ತು ಅಂತ ಹೇಳಿದ್ನಲ್ಲ ನಿಮಗೆ, ಅದರಲ್ಲಿ ಧನುಷ್ ಕೋಟೆ ಒಂದು ಒಂದು. ಆ್ಯಂಡ್ ನೀವು ನೋಡ್ತಿರ್ಬೋದು, ಇಲ್ಲಿ ಮುಳ್ಳಂದಿ, ಚಿರತೆ ಹಾಗೂ ಕರಡಿ ಇದೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಫಾರೆಸ್ಟ್ ಅಂಡರ್ ಬರೋದ್ರಿಂದ ತುಂಬ ಪ್ರಾಣಿಗಳ ಕಾಟ ತುಂಬ ಇದೆ. ಆ್ಯಂಡ್ ನೀವು ರಾತ್ರಿ ನೋಡ್ಬೋದು, ಹಿಂದಿನ ವಿಡಿಯೋದಲ್ಲಿ ಟೆಂಟ್ ಕೂಡ ಹಾಕಕ್ಕೆ ಬಿಡಲಿಲ್ಲ, ಅಷ್ಟು ಕಷ್ಟ ಆಯ್ತು. ಯಾಕಂದರೆ ಅಲ್ಲಿ ಇಲ್ಲಿ ತುಂಬ ಚಿರತೆ ಕಾಟ ಜಾಸ್ತಿ ಇದೆ. ಹಾಗಾಗಿ ನಾವು ಇವಾಗ ಯಾರೂ ಇಲ್ಲ, ಬಟ್ ನಾವೇ ಫಸ್ಟ್ ಮಾರ್ನಿಂಗ್ ಹತ್ತಾ ಇರೋದು ಸನ್ರೈಸ್ ನೋಡೋಣ ಅಂತ. ಬರ್ರಿ, ನಿಮಗೂ ತೋರಿಸಿ ಸನ್ರೈಸು ಧನುಷ್ ಕೋಟೆ ಅಂತ. ಬನ್ನಿ ಹೋಗೋಣ ಹತ್ತಣ. ನೋಡಿ ಹೆಂಗಿದೆ ಪ್ಲೇಸು, ಹಿಂಗೆ ಹತ್ಬೇಕು ಇವಾಗ.
ಏನು ಇಷ್ಟು ಕ್ರಿಟಿಕಲ್ ಆಗೈತೆ.
ಕ್ರಿಟಿಕಲ್ ಆಗೈತೆ,
ನೋಡ್ ನೋಡು, ಮೆಟ್ಲ ಇದು.
ಮೆಟ್ಲಲ್ಲ, ಸುಮ್ಮನೆ ಬಂಡೆಗಳ ಮೇಲೆ ಮಾಡಿರೋದು.
ಬಂಡೆ ಎಲ್ಲ ಹಂಗೆ ಹಾಕ್ಬಿಟ್ಟದಾರೆ.
ಗಡಿಕೆ ಎತ್ಕೊಂಡ
ಇಲ್ಲ, ಅದ್ರಲ್ಲೇ ಬಿಟ್ಟು ಬಂದಿದ್ದೀನಿ, ಕರಡಿ ತಗೊಂಡೋಗಿಲ್ಲ.
ಬಂದ್ರು ಬಂದು ಇಬ್ಬರೇ ಇರೋದು ಮಗನೇ, ಕೇಳೋರಿಲ್ಲ ಹೇಳೋರಿಲ್ಲ
ಅಲ್ಲಿ ಯಾರೋ ನಡ್ಕೊ ಬರ್ತಿದ್ರಲ್ಲ, ಧೈರ್ಯಶಾಲಿ.
ಅಲ್ವಾ? ಮೇಲಿರ್ಬೇಕು, ಹಾಯ್ ಗುಡ್ ಮಾರ್ನಿಂಗ್ ಅನ್ಬೇಕು ಕರಡಿ ಸಿಕ್ಕ ತಕ್ಷಣ.
ನಾ ಏಮಮ್ಮ ಚೆನ್ನಾಗಿದ್ಯಾ ಅಂದಂಗೆ.
ಹಾಯ್ ಹಲೋ
I
ನೋಡಿ ಗೈಸ್ ಹೆಂಗಿದೆ. ಏನ್ ಗೊತ್ತಾ ಗೈಸ್, ಮೇಲ್ಕೋಟೆಗೆ ಮೇಲ್ಕೋಟೆ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ ದೇವಸ್ಥಾನದ ಸುತ್ತಲೂ ಏನಿದೆಯಪ್ಪ ಅಂತಂದ್ರೆ ಬೆಟ್ಟಗಳಿದೆ, ಕೋಟೆಗಳ ತರ ಕಾವಲಾಗಿ. ಹಾಗಾಗಿ ಈ ಪ್ಲೇಸ್ಗೆ ಮೇಲ್ಕೋಟೆ ಅಂತ ಹೆಸರು ಬಂದಿದೆ. ಆ್ಯಂಡ್ ಮೇಲ್ಕೋಟೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ತುಂಬಾ ಹೆಸರಿದೆ. ಜ್ಞಾನಪುರ, ಒಂದೊಂದು ಯುಗಕ್ಕೂ ಒಂದೊಂದು ಹೆಸರು ಇಕ್ಕಿದ್ದಾರೆ ಗೈಸ್ ಈ ಊರಿಗೆ. ಬನ್ನಿ ಮೇಲೆ ಹೋಗೋಣ, ಸನ್ರೈಸ್ ಪಾಯಿಂಟ್ ನೋಡೋಣ. ಇದೆ ನೋಡು, ಏನ್ ವ್ಯೂ ಅಲ್ಲ, ಸಖತ್ ವ್ಯೂ ಇದೆ ಗೈಸ್. ಹೆಂಗಿದೆ ನೋಡಿ ಗೈಸ್, ಎಂತ ಬ್ಯೂಟಿಫುಲ್ ಅಲ್ಲ ನೇಚರ್, ಸಖತ್.
ಇನ್ನು ಅಲ್ಲಿಗೆ ಹೋಗೋಣ.
ಬರ್ರಿ ಅಲ್ಲಿ ಹೋಗೋಣ ಗೈಸ್. ಇಲ್ಲಿ ಬಂದು ಟೆಂಟ್ ಹಾಕ್ಬಿಟ್ಟಿದ್ರೆ ಸಖತ್ತಾಗಿರೋದು. ಬಟ್ ಏನಪ್ಪಾ ಅಂದ್ರೆ ನಮ್ಮನ್ ಚಿರತೆ ತಿನ್ಕೊಂಡು ಹೋಗ್ಬಿಟ್ಟಿರೋದು ಅಷ್ಟೇ, ಏನ್ ಜಾಸ್ತಿ ಆಗ್ತಿರ್ಲಿಲ್ಲ
ಚಿರ್ತ್ರಿ ಮೇಕೆ ಹಸು ಹುಲಿ ಅದ. ಅಯ್ಯ ಅಪ್ಪ ಏ ಥೂ
ಗಾಯ್ಸ್.
ಜೀವ ಎಲ್ಲ ಬಾಯಿಗೆ ಬಂದಿತ್ತು.
ಬಾಯಿಗೆ ಬಂದ್ಬಿಡ್ತು.
ಏ ಡಾಗೇಶ್ ಭಾಯ್ ಏನ್ ಮಾಡ್ತಿದ್ದೀರಿ ನೀವು ಇಲ್ಲಿ?
ಡಾಗೇಶ್ ಭಾಯ್ ಏನ್ ಮಾಡ್ತಾವ್ರ ಇಲ್ಲಿ ಬ್ರೋ? ನಿಮ್ಮನ್ನ ನಾವು ಚಿರತೆ ಅನ್ಕೊಂಡ್ಬಿಟ್ವಿ ಕನ್ಫ್ಯೂಸ್ ಆಗಿ.
ಚಿರತೆ ಅನ್ಕೊಂಡ್ಬಿಟ್ಟಿದೀವಿ ಬ್ರೋ.
ನೀವು ಚಿರತೆ ಅಲ್ಲ, ನಾಯಿ ನೀವು.
ನೀವು ಡಾಗೇಶ್ ಭಾಯ್,
ಸಾರಿ, ಇಂಗ್ಲಿಷ್ ಅಲ್ಲಿ ರೆಸ್ಪೆಕ್ಟ್ ಕೊಡೋಣ. ಡಾಗ್ ನೀವು.
ಡಾಗೇಶ್ ಭಾಯ್ ಒಳಗೆ ಚಿರ್ತೆ ಗಿರ್ತೆ ಹಾಕೊಂಡೈತ ಹೆಂಗೆ?
ಡಾಗೇಶ್, ಲಾಸ್ಟ್ ಟೈಮ್ ಶಿವಗಂಗೆ ಬೆಟ್ಟದಲ್ಲಿ ಹಾಡು ಹೇಳ್ಸಿದ್ವಿ, ನೀವು ಹಾಡು ಹೇಳ್ತೀರಾ?
ಏಯ್ ವಾ
ಲಾಸ್ಟ್ ಟೈಮು ನಾವು ಶಿವಗಂಗೆ ಬೆಟ್ಟದಲ್ಲಿ ನಾಯಿ ಕೈಲಿ ಹಾಡು ಹೇಳ್ಸಿದ್ವಲ್ಲ, one point one million views ದಾಟಿದೆ ನಮಗೆ. ಅಷ್ಟು ಜನ ಇಷ್ಟಪಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಎಂತೆಂಥವ್ರಿಗೆ ಪ್ರಶಸ್ತಿ ಕೊಡ್ತಾರೆ, ಆ ನಾಯಿಗೂ ಕೂಡ ಪ್ರಶಸ್ತಿ ಬರ್ಬೇಕು ಅಂತ ತುಂಬಾ ಜನ ಹೇಳಿದ್ದಾರೆ. ಆ ವಿಡಿಯೋದಲ್ಲಿ ನೋಡ್ಬೋದು. ಓ, ಶಿವಗಂಗೆ ವಿಡಿಯೋ ನೋಡಿಲ್ಲ ಅಂದ್ರೆ ಮಜ್ಜಾ ಇದೆ, ಹೋಗಿ ನೋಡಿ, ಕೆಳಗೆ ಹಾಕಿರ್ತೀನಿ ಲಿಂಕು. ಅಂಡ್ ನೋಡಿ ಹೆಂಗಿದೆ ವ್ಯೂ ಮಾತ್ರ ಅಂದ್ರ ಸಖತ್ತಾಗಿದೆ ಅಂತ ಹೇಳ್ಬೋದು ಗೈಸ್. ಬನ್ನಿ ಗೈಸ್, ಕೆಳಗ್ ಬೇರೆ ದೇವಸ್ಥಾನ ಇದೆ, ಬನ್ನಿ ನೋಡೋಣ. ಕೆಳಗ್ ದೇವಸ್ಥಾನ ಇದೆ, ಅದನ್ನ ನೋಡ್ಕೊಂಡ್. ಅಂಡ್ ಒಂದೇ ಟೈಮಲ್ಲಿ ನಾವು ಚಂದ್ರ ಸೂರ್ಯ ಇಬ್ಬರನ್ನ ನೋಡ್ತಾ ಇದೀವಿ, ಅದೇ ಶಾಕಿಂಗ್ ಮ್ಯಾಟ್ರು ಅಂದ್ರೆ. ನೋಡಿ ಈ ಕಡೆ ಚಂದ್ರ ಅಂಡ್ ಈ ಕಡೆ ಸೂರ್ಯ, ಇಬ್ರನ್ನು ಒಂದೇ ಟೈಮಲ್ಲಿ ನೋಡ್ತಾ ಇದೀವಿ ನಾವು. ಬರ್ರಿ ಹಿಂಗೆ ಕೆಳಗೋಣ, ದೇವಸ್ಥಾನ ಇದೆ.
ಇವು ಮಾತ್ರ ಮೇಲ್ಕಟ್ಟೆ ಅಲ್ಟಿಮೇಟಲ್ ಐತೆ. ಏನಾಯ್ತು ಅಲ್ಲಿ? ಏನೂ ಇಲ್ಲ, ದೇವಸ್ಥಾನ ಇದೆ. ಸ್ಲಿಪ್ಪರ್ಸ್ ಹಾಕೊಂಡು ಯಾರೋ ಇದಾರಕ್ಕ.
ಇಲ್ಲೇ ಇರ್ತೀರಾ ನೀವು? ಏನೋ ಹೆಜ್ಜೆ ತೋರಿಸ್ತಾ ಇದಾರೆ ಅವರು, ಹಾವು ಹೆಜ್ಜೆನೋ ಏನೋ ಇಲ್ಲಿಂದ ಹೋಗಿದ್ದಾನೆ.
ಆಗ
ಹಾ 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 ದಾರಿ ಬಾಣ ಬಿಟ್ಟಿರೋ ಸ್ಥಳ ಏನು ಏನೋ ತೋರಿಸ್ತಾ ಇದಾರೆ ಅವರು, ನಂಗೆ ಅರ್ಥ ಆಗ್ತಾ ಇಲ್ಲ. ಇನ್ನೊಂದ್ ಹೇಳ್ಬೇಕಪ್ಪ ಅಂತಂದ್ರೆ ಅಜ್ಜಿ ಅಜ್ಜಿಗೆ ಮಾತಾಡಕ್ ಬರ್ತಿಲ್ಲ ಗೈಸ್. ಅವ್ರು ಏನೋ ನಮ್ಗೆ ಅವಾಗಿಂದ ಎಕ್ಸ್ಪ್ಲೈನ್ ಮಾಡ್ತಾ ಇದಾರೆ, ಇದೇ ಇದೇ ವಿಚಾರದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದಾರೆ, ಬಟ್ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಯಾಕಂದ್ರೆ ಅವ್ರಿಗೆ ಮಾತಾಡಕ್ ಬರ್ತಿಲ್ಲ.
ರಾಮ ಸೀತೆ ಆಂಜನೇಯನ ದೇವಸ್ಥಾನ.
ರಾಮ ಸೀತೆ ಆಂಜನೇಯ ದೇವಸ್ಥಾನ ಕಾಣ್ಬೋದು ನೋಡಿ. ರಾಮ ಸೀತೆ ಲಕ್ಷ್ಮಣ ಆಂಜನೇಯ ಇಲ್ಲಿದ್ದಾರೆ ನೋಡಿ, ಕಾಣ್ಬೋದು. ಆ ದೇವಸ್ಥಾನ ಕೂಡ ನಿರ್ಮಾಣ ಆಗಿದೆ ಇಲ್ಲಿ. ಸೊ ಧನುಷ್ಕೋಟೆ ವಿಶೇಷತೆ ಹೇಳ್ಬೇಕಪ್ಪ ಅಂತಂದ್ರೆ, ಈ ಧನುಷ್ಕೋಟೆಯಲ್ಲಿ ಇಲ್ಲಿ ರಾಮ ಏನಪ್ಪಾ ಅಂದ್ರೆ ಬಾಣ ಹೊಡೆದಿದ್ದ ಇರ್ತಕ್ಕಂಥ ಸ್ಥಳ ಇದು. ನೀರು ಎಂದಿಗೂ ಬತ್ತಲ್ಲ ಅಂತ ಹೇಳ್ಬೋದು ಗೈಸ್. ಯಾಕಪ್ಪ ಅಂತಂದ್ರೆ ಈ ಸೀತೆನ ರಾವಣನ ಹತ್ರ ಇರ್ತಾಳ, ಬಿಡ್ಸ್ಕೊಂಬರಕ್ಕೆ ಅಂತ ವಾನರ ಸೈನ್ಯ ಹೊರಟಿರ್ಬೇಕಾದ್ರೆ ಆ, ಹೋಗಿ ರಾವಣನ ಸಂಹಾರ ಮಾಡಿ ರಿಟರ್ನ್ ಬರ್ಬೇಕಾದ್ರೆ ಏನಾಗತ್ತಪ್ಪ ಅಂತಂದ್ರೆ, ಇದೇ ರೂಟು ನೀವೇನ್ ಕಾಣ್ತಿದ್ದೀರಲ್ಲ ಮೇಲ್ಕೋಟೆ ಹಿಂಭಾಗದಿಂದ ಇಲ್ಲಿಂದ ನೀವು ರೂಟ್ ಮ್ಯಾಪ್ ಹಾಕಿದ್ರು ಕೂಡ ಇತಿಹಾಸದಲ್ಲಿ ಒಂದಿಷ್ಟು ಪುಟಗಳನ್ನ ತೆಗೆದ್ರೆ ಒಂದು ಕವಲು ದಾರಿಯನ್ನ ಅಂದ್ರೆ ನಡಿಗೆ ದಾರಿಯನ್ನ ರಾಮ ರಾಮುಂದೆನ ನಡಿಗೆ ದಾರಿಯನ್ನ ಕಂಡ್ರೆ ಇದೇ ರೂಟೇ ಕಾಣಿಸುತ್ತೆ ನಿಮ್ಗೆ. ಈ ರೂಟಲ್ಲಿ ಏನಾಗ್ತಾರೆ, ಹೋಗಿ ರಿಟರ್ನ್ ಬರ್ತಾರೆ. ಇದೇ ರೂಟಲ್ಲಿ ಬರ್ತಕ್ಕಂಥ ಸ್ಥಳದಲ್ಲಿ ಏನಾಗುತ್ತಂದ್ರೆ ಸೀತೆಗೆ ಬಾಯಾರಿಕೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ನೀರ್ ಬೇಕಾಗುತ್ತೆ ಕುಡಿಯೋಕೆ. ಮತ್ತೆ ಇನ್ನೊಂದು ಕೆಲವು ಹೇಳೋ ಪ್ರಕಾರ ಅವ್ರು ಮುಟ್ಟಾಗಿರ್ತಾರೆ, ಆ ಉದ್ದೇಶದಿಂದ ನೀರ್ ಬೇಕು ಅನ್ನೋದು ಆ, ಅನ್ನೋ ಸಂದರ್ಭ ಇರುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಶ್ರೀರಾಮಚಂದ್ರ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಬಾಣ ಬಿಡ್ತಾರೆ. ಬಾಣ ಬಿಟ್ಟಾಗ ನೀರು ಉದ್ಭವ ಆಗುತ್ತೆ, ಕಾಣ್ಬೋದು ನೀವು. ಅಂಡ್ ಇಲ್ಲಿ ಕೂಡ ಕಾಣ್ಬೋದು ನೋಡಿ, ಶ್ರೀರಾಮಚಂದ್ರ ಅವರ ಪಾದುಕೆ ಕಾಣ್ಬೋದು, ಪಾದ ಕಾಣ್ಬೋದು ನೀವು ಕಾಣ್ಬೋದು ನೋಡಿ ಗೈಸ್. ಇದು ಇದೇ ಒರಿಜಿನಲ್ ಪಾದ ಶ್ರೀರಾಮಚಂದ್ರ ಅವ್ರದ್ದು. ಅಂಡ್ ಕೋಟೆ ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು. ನೋಡ್ಬೋದು, ಇದು ಸುಮಾರು ಒಂದು ಎರಡು ಮೂರ್ ಸತಿ ಪುನರುತ್ಥಾನ ಆದಂತ ಜಾಗ ಅಂತ ಹೇಳ್ಬೋದು. ಕಾಲದಲ್ಲಿ ಒಂದ್ಸತಿ ಹೊಯ್ಸಳರ ಕಾಲದಲ್ಲಿ, ಒಂದ್ಸತಿ ಆಮೇಲೆ ಇನ್ನೊಂದು ಚೋಳರ ಕಾಲದಲ್ಲಿ ಕೆಲವು ರಾಜರು ಮಾತ್ರ, ಇನ್ನೊಂದು ಬಿಟ್ರೆ ಮೈಸೂರು ರಾಜರು ಕೂಡ ಈ ಮೇಲುಕೋಟೆಗೆ ತುಂಬಾ ಆಪ್ತರಂತ ಹೇಳ್ಬೋದು. ಯಾಕಂದ್ರೆ ಇನ್ನೊಂದು ವಿಚಾರ ಎಲ್ಲ ಹೇಳ್ಬೇಕಂದ್ರೆ ಚೆಲುವನಾರಾಯಣ ಸ್ವಾಮಿ ಏನಿದೆ, ಆಮ್, ಇದು ನಮ್ಮ ಮೈಸೂರು ಒಡೆಯರ್ ಏನಿದ್ದಾರೆ ಅವ್ರ ಮನೆ ದೇವರು ಕೂಡ ಅಂತ ಹೇಳ್ಬೋದು. ಗೈಸ್, ಇವಾಗ ಧನುಷ್ಕೋಟೆ ನೋಡಿದ್ವಿ. ಇವಾಗ ಮುಂದೆ ಇನ್ನು ಸುಮಾರು ಪ್ಲೇಸಸ್ ಇದೆ, ಆಮೇಲೆ ಕೊಳಗಳಿದಾವೆ, ಅಂಡ್ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ಹೋಗೋಣ ಅಲ್ಲಿಗೆ. ಇನ್ನೊಂದು ಇಲ್ಲಿ ಮೇಲ್ಕೋಟೆ ವಿಚಾರ ಹೇಳ್ಬೇಕಪ್ಪ ಅಂತಂದ್ರೆ ಗೈಸ್, ಇಲ್ಲಿ ಗುರುಕುಲ ಇದೆ. ತುಂಬಾ ಮಕ್ಳಿಗೆ ಏನಪ್ಪಾ ಅಂದ್ರೆ ಸಂಸ್ಕೃತ ವೇದವನ್ನ ಹೇಳ್ಕೊಡ್ತಾರೆ. ಅಂಡ್ ಇನ್ನೊಂದು ವಿಚಾರ ಹೇಳ್ಬೇಕಪ್ಪ ಅಂದ್ರೆ ಇಲ್ಲಿ ಕಾಣ್ಬೋದು ನೋಡಿ, ಭಗವತ್ ರಾಮಾನುಜ ರಾಷ್ಟ್ರೀಯ ಸಂಶೋಧನಾ ಸಂಸ್ಥೆ ಇದೆ. ಅಂಡ್ ಇದು ಕರ್ನಾಟಕ ಸಂ ಸಾಂಸ್ಕ್ರಿಟ್ ಯೂನಿವರ್ಸಿಟಿ ಅಂಡರ್ ಕೆಳಗೆ ಬರುತ್ತೆ. ಅಂಡ್ ತುಂಬಾ ಸಂಶೋಧನೆ ನಡೆದಿದೆ ಇವ್ರ ವಿಚಾರದಲ್ಲಿ. ಅಂಡ್ ಯಾಕಂದ್ರೆ ಕೆಲವು ಹೂವಾಪೋಹಗಳಿದೆ. ಇವರು ರಾಮಾನುಜಾಚಾರ್ಯರಿಂದನೇ ಈ ಮೇಲ್ಕೋಟೆ ಏನಪ್ಪಾ ಅಂದ್ರೆ ಸ್ಥಾಪನೆ ಆಗಿದ್ದು. ಬಟ್ ಇಲ್ಲಿ ಮೂಲತಃ ದೇವ್ರಿತ್ತು, ಅದನ್ನ ಮರುಸ್ಥಾಪನೆಗೆ ಏನಪ್ಪಾ ಅಂದ್ರೆ ರಾಮಾನುಜಾಚಾರ್ಯರು ಕಾರಣ ಆಗ್ತಾರೆ. ಬನ್ನಿ ಇವಾಗ ಮೇಲೆ ಹೋಗೋಣ. ಇದನ್ನ ರಾಯರ ಗೋಪುರ ಅಂತ ಕರೀತಾರೆ. ಇವಾಗ ಅಲ್ಲಿಗೆ ಹೋಗೋಣ ಬನ್ನಿ ಗೈಸ್. ಫ್ರೆಂಡ್ಸ್, ನೀವೇನ್ ನೋಡ್ತಿದ್ದೀರಲ್ಲ, ಇದನ್ನ ರಾಯರ ಗೋಪುರ ಅಂತ ಅಂತಾರೆ. ಅಂಡ್ ಇದು ವಿಷ್ಣುವರ್ಧನ ಕಾಲದಲ್ಲಿ ಸುಮಾರು ಹನ್ನೊಂದನೇ ಶತಮಾನದಲ್ಲಿ ಇದನ್ನ ನಿರ್ಮಿಸಲಾಗಿದೆ. ಅಂಡ್ ನೀವು ಕಾಣ್ಬೋದು ನೋಡಿ, ಇದು ಮಹಾದ್ವಾರ ತರ ಇದೆ. ಅಂಡ್ ಇನ್ ಕೆಲವ್ರು ಹೇಳೋ ಪ್ರಕಾರ ಇದೇನಪ್ಪಾ ಅಂದ್ರೆ ರಾತ್ರಿ ರಾತ್ರಿ ಕಟ್ಬಿಟ್ರು ಅನ್ನೋ ತರದ್ದೆಲ್ಲ ಇದೆ. ಅಂಡ್ ಇದು ಮೇಲ್ಛಾವಣಿನ ನಿರ್ಮಿಸಲಾಗ್ಲಿಲ್ಲ ಕೆಲವು ಕಾರಣದಿಂದ ಅಂತ ಹೇಳಲಾಗಿದೆ. ಅಂಡ್ ಇನ್ ಕೆಲವರು ನಿರ್ಮಿಸಿರ್ಬೋದು, ಬಿದ್ದೋಗಿರ್ಬೋದು ಅನ್ನೋದು ಕೂಡ ಇದೆ. ಅಂಡ್ ಒಳ್ಳೆ ಶಿಲ್ಪಕಲೆಯಲ್ಲಿ ಹೊಯ್ಸಳರ ಶೈಲಿ ಆಧಾರದ ಮೇಲೆ ಇದನ್ನ ಕೆತ್ತಲಾಗಿದೆ. ಅಂಡ್ ಇದು ಇನ್ನೊಂದು ವಿಚಾರ ಹೇಳ್ಬೇಕಪ್ಪ ಅಂತಂದ್ರೆ ನೀವು ಕಾಣ್ಬೋದು ರಜನಿಕಾಂತ್ ಅವ್ರ ಮೂವಿ ಅಂಡ್ ವಿಜಯ್ ತಲಪತಿ ಅವ್ರ ಮೂವಿ ಅಂಡ್ ಮತ್ತೆ ನಮ್ಮ ಕನ್ನಡ ಮೂವಿಗಳು ಇರ್ಬೋದು, ಹುಡುಗರು. ಆಮೇಲೆ ನೀವುಗಳು ಕಾಣ್ಬೋದು ಇಲ್ಲಿ ಒಂದು ಸೀನ್ ಬರುತ್ತೆ ನೋಡ್ಬೋದು ನೀವು, ಮೇಲೆ ಕಾಲ್ ಹಾಕೊಂಡು ಕೂತಿರ್ತಾರೆ, ಒಂದು ಸಾಂಗ್ ಶೂಟು ಯಂತ್ರಲ್ಲೋ ಅದ್ ಸೀನ್ ಇದೆ. ಆಮೇಲೆ ರಜನಿಕಾಂತ್ ಅವರು ಇಲ್ಲಿ ಕೂತಿರ್ತಾರೆ. ಆಮೇಲೆ ಸುಮಾರು ಮೂವಿ ಮೇಲ್ಗಡೆ ಎಲ್ಲ ಶೂಟ್ ಆಗಿದೆ. ಆಮೇಲೆ ಐಶ್ವರ್ಯ ರೈ ಅವರ ಒಂದು ಸಾಂಗ್ ಶೂಟ್ ಕೂಡ ಇಲ್ಲೇ ಆಗಿದೆ. And Raj showman of Raj Prem direction ಅವ್ರದ್ದು ಮೂವಿ ಕೂಡ ಇಲ್ಲೇ. ಏನಪ್ಪಾ ಅಂದ್ರೆ ಫೈನಲ್ ಶಾಟ್ ಏನಂದ್ರೆ ಒಂದು ಫೈಟ್ ಸೀನ್ ಇರುತ್ತೆ ನೋಡಿ ಫೈನಲ್ ಅಲ್ಲಿ, ಅದು ಕೂಡ ಇಲ್ಲೇ ಶೂಟ್ ಆಗಿರೋದು. ಅಂಡ್ ಬನ್ನಿ ಇನ್ನೇ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಸಾಂಗ್ ಶೂಟ್ ಅಂತೂ ಸುಮಾರಾಗಿದೆ. ಬನ್ನಿ ಮೇಲ್ಗಡೆ ಹೋಗಿ ನೋಡೋಣ ಗೈಸ್. ಗೈಸ್ ಹಿಂಗಿಂದ ಇದೆ ದಾರಿ ಮೇಲಕ್ಕೆ ಹೋಗಕ್ಕೆ, ಬರ್ರಿ ಗೈಸ್. ಇರಲ್ಲ ಇಲ್ಲಿ ಫಾರಿನರ್ಸ್ ಬಂದಿದ್ದಾರೆ. ಅಂಡ್ ನೀವು ಕಾಣ್ಬೋದು ನಾವುಗಳೇ ನಮ್ಮ ಯೋಗಾಸನನ ಮಾಡಲ್ಲ, ಬಟ್ ಏನಂದ್ರೆ ಯೋಗಾಸನ ಮಾಡ್ತಾ ಇದಾರೆ. ತುಂಬಾ ಖುಷಿ ವಿಚಾರ ಅಂತ ಹೇಳ್ಬೋದು. ನಮ್ಮ ದೇಶದ ಎಲ್ಲೆಲ್ಲೋ ಹರಡಿದೆ ಅನ್ನೋದು ತುಂಬಾ ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಅಂಡ್ ನೀವು ನೋಡ್ಬೋದು ಇಲ್ಲಿ ಮೇಲ್ಗಡೆ ಬಂದಿದೀವಲ್ಲ, ಈ ಟಾಪ್ ಅಲ್ಲಿ ಸುಮಾರು ಸಾಂಗ್ ಶೂಟ್ ಆಗಿದೆ ಕಾಣ್ಬೋದು ನೀವು. ಹಿಂದಿ ಸಾಂಗ್ಸು ಶೂಟ್ ಆಗಿದೆ, ಆಮೇಲೆ ತೆಲುಗು ತಮಿಳ್ ಅಂತೂ ಹೆವಿ ಮೂವಿಗಳು ಇಲ್ಲಿ ಸಾಂಗ್ ಶೂಟ್ಗಳಾಗಿದೆ. ಇದ್ರ ಮೇಲೆ ಕುತ್ಕೊಂಡೆಲ್ಲ ಸ್ಟೆಪ್ಗಳೆಲ್ಲ ಹಾಕಿದ್ದಾರೆ. ಆಮೇಲೆ ಏಳೆ ಪಾರು ಅಂತ ಒಂದು ಸಾಂಗ್ ಇದೆಯಲ್ಲ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಆ ಸಾಂಗ್ ಕೂಡ ಇಲ್ಲೇ ಶೂಟ್ ಆಗಿದೆ. ಅಂಡ್ ಇಷ್ಟು ನಾವು ಕಾಣ್ಬೋದು ನೀವು. ಅರ್ಧಂಬರ್ಧ ಇದೇನಪ್ಪ ಅಂದ್ರೆ ಕಟ್ಟಡ ಅರ್ಧಂಬರ್ಧ ಆಗಿದೆ, ಕಾಣ್ಬೋದು ನೀವು. ಬರೀ ನಾಲ್ಕು ಪಿಲ್ಲರ್ ಅಲ್ಲಿ ಇದೆ. ಅಂಡ್ ಇನ್ನೊಂದು ಮಾರುತಿ ಏಟ್ ಹಂಡ್ರೆಡ್ ಮೂವಿ ನೋಡಿದಿರಲ್ಲ, ಒಂದು ಫೈಟ್ ಸೀನ್ ಆಗುತ್ತಲ್ಲ ಆ ಕಡೆ ಈ ಕಡೆಯಿಂದ ವಾರು ಶರಣ್ ಅವ್ರದ್ದು, ಅದು ಅದು ಕೂಡ ಇಲ್ಲೇ ಶೂಟ್ ಆಗಿರೋದು. ಅದೇ ಸ್ಪಾಟ್ ಇದು ಕೂಡ. ಇದು ಯಾಕೆ ಅರ್ಧಂಬರ್ಧ ಕಟ್ಟಡ ನಿಲ್ಸಿದ್ರು ನನ್ಗಂತೂ ಗೊತ್ತಿಲ್ಲ ಗೈಸ್. ಆಲ್ಮೋಸ್ಟ್ ಅಲ್ಲಿ ನಂಗೇನಪ್ಪ ಅಂತಂದ್ರೆ ಹತ್ತತ್ರ ವಿಷ್ಣುವರ್ಧನ್ ಅವರು ಎಂಡ್ ಕಾಲ ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ ಏನನ್ನ ಆ ಉದ್ದೇಶದಿಂದ ವಿಷ್ಣುವರ್ಧನ್ ಅವ್ರ ಕಾಲಕ್ಕೆ ಇದೇನು ನಿಂತೋಯ್ತು ಅಂತ ನನ್ಗೆ ಅನ್ಸುತ್ತೆ. ಮೇಲ್ಛಾವಣಿ ಕೂಡ ಹಾಕಿಲ್ಲ. ಏನಪ್ಪ ನಾರ್ಮಲ್ ಏನಪ್ಪ ಚಿಕ್ಕ ಮಂಟಪ ಏನೋ ಮಹಾದ್ವಾರ ತರ ಇದೆ ಇದು ಕಾಣ್ಬೋದು ನೋಡಿ. ಇದು ಮೇಲ್ಕೋಟೆಗೆ ಏನಪ್ಪ ಅಂದ್ರೆ ಈ ಕಡೆ ಕೂಡ ಎಂಟ್ರಿ, ನಾವು ಹಂಗಿಂದ ಬಂದ್ವಿ, ಬಟ್ ಇದು ಮುಂಚೆ ಮೈನ್ ಎಂಟ್ರಿ ಈ ಕಡೆಯಿಂದ ಇತ್ತು ಅಂತ ನನ್ಗನ್ಸುತ್ತೆ. ಯಾಕಪ್ಪ ಅಂತಂದ್ರೆ ಇಲ್ಲೇ ಹತ್ರ ಇದೆ ರೋಡ್ಗೆ, ಇಲ್ಲೇ ಹತ್ರ ಇರೋದ್ರಿಂದ ನಾವು ಹಂಗ್ ಸುತ್ತಾಕೊಂಬಂದ್ವಿ. ಆಮೇಲೆ ದೇವಸ್ಥಾನ ಕೂಡ ನಮ್ಗೆ ರಾಯರು ಇದು ಕೂಡ ಈ ಕಡೆಯಿಂದಾನೇ ಹತ್ರ. ಹಾಗಾಗಿ ಮೇಲ್ಗಡೆ ಮೂಲ ಏನು ಅವಾಗ್ಲೇ ಹೋಗಿದ್ವಲ್ಲ ಸೀತಾ ಏನದು ಧನುಷ್ಕೋಟೆಗೆ ಹೋಗಿದ್ವಲ್ಲ, ಅದು ಕೂಡ ಇಲ್ಲೇ ಹತ್ರ ಇರೋದ್ರಿಂದ ನನ್ಗೇನೋ ಈ ಕಡೆಯಿಂದಾನೇ ಮೈನ್ ದ್ವಾರ ಇತ್ತು ಅಂತ ನನ್ಗೆ ಅನ್ಸುತ್ತೆ.
ನಿಮ್ಗೆ ಹೊಯ್ಸಳ ಶೈಲಿಲಿ ನಿರ್ಮಾಣ ಆಗಿರ್ಬೋದು ಅಂತ. ನಿಜವಾಗ್ಲೂ ಹೌದು. ಅಂದ್ರೆ ಶಿಲ್ಪಕಲೆಗಳೆಲ್ಲ ನೋಡಿದ್ರೆ ಹೇಳ್ಬೋದು, ವೇಸರ ಮತ್ತು ದ್ರಾವಿಡ ಶೈಲಿಯಿಂದ ಕೂಡಿರೋದ್ರಿಂದ ಇದು ಹೊಯ್ಸಳರ ಮೂಲ ಪಕ್ಕಾ ಹೊಯ್ಸಳರಿಂದಾನೇ ನಿರ್ಮಿತವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಕೂಡ ಅರಳುಗುಪ್ಪೆ ವಿಡಿಯೋ ಮಾಡಿದ್ನಲ್ಲ, ಆ ವಿಡಿಯೋದಲ್ಲಿ ಕೂಡ ಆಮೇಲೆ ಆಮೇಲೆ ಬೇಲೂರು ಹಳೆಬೀಡು ವಿಡಿಯೋದಲ್ಲಿ ಆಮೇಲೆ ಅಲ್ಲಿ ಹೋದಾಗ ನಾನು ನೋಡಿರ್ತಕ್ಕಂಥದ್ದೆಲ್ಲ ಕಂಡು ಬಂದಾಗ ಸೇಮ್ ನನಗೂ ಕೂಡ ಹಾಗೆ ಅನ್ನಿಸ್ತು. ಸೇಮ್ ಶೈಲಿಲೇ ನಿರ್ಮಾಣಗೊಂಡಿದೆ. ಅಂಡ್ ಇಲ್ಲಿ ಆನೆ ಚಿತ್ರಗಳು ಕೂಡ ಇದೆ, ಸೇಮ್ ಅದೇ ರೀತಿ ಶೈಲಿ ಕೆತ್ತನೆ ಆಗಿದೆ. ಬಟ್ ಏನಪ್ಪಾ ಅಂದ್ರೆ ಇದನ್ನ ಅಷ್ಟು ಕೇರ್ ಮಾಡ್ತಿಲ್ಲ ಅನ್ಕೊಂತೀನಿ. ಯಾಕಪ್ಪ ಅಂದ್ರೆ ಶಿಲ್ಪಕಲೆಗಳು ನಮ್ಮ ಪ್ರಾಚೀನತೆಯನ್ನ, ನಮ್ಮ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಇತಿಹಾಸವನ್ನ ತಿಳಿಸುತ್ತೆ. ಆ ಉದ್ದೇಶದಿಂದ ಗೈಸ್ ನಾವು ಬರ್ತೀವಿ, ಬಂದಂತ ಸ್ಥಳಗಳಲ್ಲಿ ನೋಡ್ಬೇಕು ಅಂಡ್ ಖುಷಿ ಪಡ್ಬೇಕು ನಮ್ಮ ಶೈಲಿನ ನಾವು, ನಮ್ಮ ಇತಿಹಾಸನ ನಾವು. ಯಾಕಂದ್ರೆ ಇವಾಗ ಇತಿಹಾಸದ ಕೊರತೆ ಅಂತೂ ತುಂಬಾ ಇದೆ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಇತಿಹಾಸ ಹೇಳ್ತಾರೆ. ಅಷ್ಟ್ರ ಮಟ್ಟಿಗೆ ನಮ್ಮ ಭಾರತದ ಇತಿಹಾಸ ತುಂಬಾ ಜನ ಬಂದು ಹೇಳೋಗಿರೋದ್ರೆ, ಅವನ್ಯಾರೋ ಅಲ್ಬೆರೂನಿ ಅಂತ ಬರ್ತಾರಲ್ಲ ಆ ವಿದೇಶದಿಂದ, ಅವ್ರು ಹೇಳ್ತಾರೆ ನಮ್ಗೆ ನಮ್ಮ ಇತಿಹಾಸವನ್ನ ರಚನೆ ಮಾಡ್ಕೊಳಕಂತ ಶಕ್ತಿ ನಮ್ಮಲ್ಲಿ ಇರ್ಲಿಲ್ಲ ಅಂತ ಹೇಳ್ತಾರೆ. ಶಕ್ತಿ ಇತ್ತು, ಬಟ್ ಯಾವ ರೂಪದಲ್ಲಿ ಇತ್ತಪ್ಪ ಅಂತಂದ್ರೆ ನಾವು ಬರೇ ವಸ್ತುಗಳ ರೂಪದಲ್ಲೇ ಇಟ್ವಿ ಹೊರತು ನಾವು ಅಕ್ಷರಗಳ ರೂಪದಲ್ಲಿ ಇಡ್ಲಿಲ್ಲ. ಅಲ್ಲಿ ಇನ್ನ ಅಕ್ಷರಗಳು ಖಂಡಿತ ಇಲ್ಲ ಗೊತ್ತಿಲ್ಲ. ಇಲ್ಲಿ ವೇದ ಸಂಸ್ಕೃತ ಎಂಬಂತ ಹಲವಾರು ಆ ಏನಪ್ಪಾ ಅಂದ್ರೆ ರಚನೆಗಳಾಗಿದ್ವಿ ಇಲ್ಲಿ, ಮಹಾಭಾರತ ರಾಮಾಯಣಗಳ ರಚನೆ ಆಗಿದ್ವಿ ಇಲ್ಲಿ. ಆ ಉದ್ದೇಶದಿಂದ ನಮ್ಮ ಇತಿಹಾಸವನ್ನ ನಾವು ಕಾಪಾಡ್ಬೇಕು. ಅಂಡ್ ನೀವು ಕಾಣ್ಬೋದು ನೋಡಿ, ಅಲ್ಲಿ ವಿಮಲ್ ಅಂತ ಬೇರೆ ಬರ್ದಿದ್ದಾರೆ. ಪೇಂಟಿಂಗ್ ಅಲ್ಲಿ ಏನೇನೋ ಕೆತ್ತಿ ಏನೇನೋ ಬರ್ದಾಕ್ ಹೋಗಿದ್ದಾರೆ. ಅಂಡ್ ಈ ತರದ ಕೆಲ್ಸಗಳು ನೀವು ಖಂಡಿತ ಮಾಡ್ಬೇಡಿ ಗೈಸ್. ನಮ್ಮ ಇತಿಹಾಸವನ್ನ ನಾವು, ನಮ್ಮ ಸಂಸ್ಕೃತಿಯನ್ನ, ನಮ್ಮ ನಮ್ಮ ಪರಂಪರೆಯನ್ನ ನಾವೇ ಕಾಪಾಡ್ಬೇಕು. ಇದ್ರ ಕಡೆ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಇದು ಬರುತ್ತೆ. ಇದ್ರ ಕಡೆ ಒಂದ್ ಸ್ವಲ್ಪ ಗಮನ ಇರಲಿ ಅಂತ ಈ ನನ್ನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ ಗೈಸ್. ಬನ್ನಿ ಮುಂದೆ ಹೋಗೋಣ. ಟೋಟಲಿ ಏನಪ್ಪಾ ಅಂದ್ರೆ ಮೇಲ್ಕೋಟೆಯಲ್ಲಿ ಸುಮಾರು ಒಂದು ನೂರು ಎಂಟು ಕೊಳಗಳು ಈ ರೀತಿಲಿ ಕಾಣ್ಬೋದು. ನೀವುಗಳು ಏನ್ ನೋಡ್ತಿದ್ದೀರಲ್ಲ ಈ ರೀತಿಲಿ ನಮ್ಗೆ ನೂರ ಎಂಟು ಕೊಳಗಳಿಗಿಂತ ಅತಿ ಹೆಚ್ಚು ಕೊಳಗಳು ಇಲ್ಲಿ ಮೇಲ್ಕೋಟೆಯಲ್ಲಿ ಕಾಣಿಸುತ್ತೆ. ಅಂಡ್ ಈ ಕೊಳಗಳಲ್ಲಿ ಅಕ್ಕ ತಂಗಿ ಕೊಳ ಅಂತ ಬರುತ್ತೆ ಇದು. ಇದಕ್ಕೊಂದು ನೀತಿ ಕಥೆ ಇದೆ ಸ್ನೇಹಿತರೆ. ಏನಪ್ಪಾ ಅಂತಂದ್ರೆ ರಾಜರಿರ್ತಾರಲ್ಲ, ಅವರ ಮಕ್ಕಳು ಇಬ್ರು, ನಮ್ಮ ಅರಸರ ಇಬ್ಬರು ಮಕ್ಕಳುಗಳೇನಿರ್ತಾರೆ, ಅಕ್ಕ ತಂಗಿ, ಸ್ವಂತ ಅಕ್ಕ ತಂಗಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ದೇವಸ್ಥಾನಕ್ಕೆ ಕೊಳ ಕಟ್ಟಕ್ಕೆ ಮುಂದಾಗ್ತಾರೆ. ಏನಪ್ಪಾ ಅಂದ್ರೆ ಎರಡು ಕೊಳ ಕಟ್ಟಕ್ಕೆ ಮುಂದಾಗ್ತಾರೆ. ತಂಗಿ ಏನಪ್ಪಾ ಮಾಡ್ತಾಳಪ್ಪ ಅಂತಂದ್ರೆ, ತಂಗಿ ಏನ್ ಮಾಡ್ತಾಳೆ, ದೇವಸ್ಥಾನಕ್ಕೆ ಏನು ಏನಿರುತ್ತೆ ಏನು ಯೋಚನೆ ಮಾಡೋದಿಲ್ಲ, ದೇವಸ್ಥಾನಕ್ಕೆ ಏನ್ ಬೇಕು ಎಲ್ಲದಕ್ಕೂ ಚೆನ್ನಾಗ್ ಖರ್ಚು ಮಾಡಿ ಕೊಡ್ತಾನೆ ಇರ್ತಾಳೆ, ಇರೋ ದುಡ್ಡನ್ನೆಲ್ಲ ಖರ್ಚು ಮಾಡ್ತಾನೆ ಇರ್ತಾಳೆ. ಬಟ್ ಅಕ್ಕ ಏನ್ ಮಾಡ್ತಾಳಪ್ಪ ಅಂದ್ರೆ ಯೋಚನೆ ಮಾಡಿ ಚಿಕ್ಕ ಪುಟ್ಟ ದುಡ್ಡು ಉಳ್ಸೋದು, ದೇವಸ್ಥಾನಕ್ಕೆ ಏನು ಕೊಡದೇ ಇರೋದು, ಕಮ್ಮಿ ಕಮ್ಮಿ ಈ ತರದ್ದು ಬೇಕಾ ಕಮ್ಮಿ ಕೊಡೋದು, ಈ ಥರದ್ದೆಲ್ಲ ಮಾಡ್ತಾ ಇರ್ತಾಳಂತೆ. ಹಾಗಾಗಿ ಏನಿದೆ ಅಂತಂದ್ರೆ ಇದ್ರದ್ದೊಂದು ನೀತಿ ಇದೆ, ದೇವ್ರಿಗೆ ನಾವ್ ಏನ್ ಕೊಡ್ತೀವಿ ಅದ್ರ ಹತ್ತು ಪಟ್ಟು ನಮ್ಗೆ ವಾಪಸ್ ಕೊಡ್ತಾನೆ ಅನ್ನೋದು ಒಂದು ನೀತಿ. ಹಂಗಾಗಿ ತಂಗಿ ಏನ್ ಮಾಡ್ತಾಳೆ, ಯಾವುದಕ್ಕೂ ದೇವ್ರ ಉದ್ದೇಶಕ್ಕಲ್ವಾ ಏನನ್ನು ಯೋಚನೆ ಮಾಡದೆ ಇರೋ ಬರೋದೆಲ್ಲ ತನ್ನಲ್ಲಿರೋ ಕಾಸನ್ನೆಲ್ಲ ಕೊಡ್ತಾ ಹೋಗ್ತಾಳೆ. ಹಾಗಾಗಿ ಈ ಅಕ್ಕ ತಂಗಿ ಏನಿದ್ದಾರೆ ನಮ್ಮ ರಾಜರ ಮಕ್ಕಳು. ಅಂಡ್ ತಂಗಿ ಕೊಳ ನೋಡ್ಬೋದು ನೀವು, ಇದೇ ತಂಗಿ ಕೊಳ. ತಂಗಿ ಏನ್ ಮಾಡ್ತಾಳೆ, ಎಷ್ಟು ಇರೋ ಬರೋದನ್ನೆಲ್ಲ ಕೊಟ್ಟು ದಾನ ಮಾಡಿರ್ತಾಳಲ್ವಾ ದೇವ್ರ ವಿಚಾರದಲ್ಲಿ. ಹಾಗಾಗಿ ಈ ನೀರೇನಿದೆ ಅಂದ್ರೆ ನೀವು ಕುಡ್ದು ಸಹ ನೋಡ್ಬೋದು, ನಾನು ಕುಡ್ದು ನೋಡ್ದೆ, ಇದು ಸಿಹಿ ನೀರು. ಅಂಡ್ ನೀವು ನೋಡ್ತಿರ್ಬೋದು ಅಕ್ಕನ ಕೊಳ ಕಾಣುತ್ತಲ್ಲ, ಇದು ಏನಪ್ಪಾ ಅಂದ್ರೆ ಉಪ್ಪು ನೀರು. ಅಂಡ್ ಇನ್ನೊಂದು ಇದಕ್ಕೊಂದು ಸೈಂಟಿಫಿಕ್ ರೀಸನ್ ಇದೆ ಗೈಸ್. ನಾವುಗಳು ನೀತಿ ನೀತಿ ಒಂದು ಒಂದ್ ಲೆಕ್ಕಾಚಾರ ಆದ್ರೆ, ನಾವೊಂದು ಕೆಲವು ನಮ್ ನಂಬಿಕೆ ಒಂದ್ ಲೆಕ್ಕಾಚಾರ ಆದ್ರೆ, ಇನ್ನೊಂದೇನಂದ್ರೆ ನೀವು ಯಾವುದೇ ಜಾಗದಲ್ಲಿ ಒಂದೇ ಸ್ಥಳದಲ್ಲಿ ಅಕ್ಕಪಕ್ಕ ಎರಡು ಕೊಳನ ತೆಗೆದ್ರೆ, ಈ ತರ ಎರಡು ಕೊಳನ ಅಗದ್ರೆ ಏನಾಗುತ್ತಂದ್ರೆ ಒಂದ್ ಕೊಳದಲ್ಲಿ ಉಪ್ಪು ನೀರು ಇರುತ್ತಂತೆ, ಒಂದ್ ಕೊಳದಲ್ಲಿ ಸಿಹಿ ನೀರು ಇರುತ್ತಂತೆ. ಇದೊಂದು ಸೈಂಟಿಫಿಕ್ ಅಂತ ಹೇಳ್ಬೋದು. ಅಂಡ್ ಇನ್ನೊಂದು ವಿಚಾರ ಹೇಳ್ಬೇಕಪ್ಪ ಅಂದ್ರೆ, ಅದೇ ನಾವು ದೇವ್ರಿಗೆ ಏನ್ ಕೊಡ್ತೀವಿ ಅದ್ ನಮ್ಗೆ ಹತ್ತು ಪಟ್ಟು ವಾಪಸ್ ಕೊಡುತ್ತೆ ಅನ್ನೋದಕ್ಕೆ ಇದೊಂದು ನೀತಿ. ಇಲ್ಲಿಗೆ ಬಂದ್ರೆ ನೀವು ದೇವ್ರ ವಿಚಾರದಲ್ಲಿ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿಗೆ ನೀವು ಏನ್ ಕೊಡ್ತೀರಾ ಅದ್ ನಮ್ಗೆ ಹತ್ತು ಪಟ್ಟು ವಾಪಸ್ ಬರುತ್ತೆ ಅನ್ನೋದು ಒಂದು ನಂಬಿಕೆ ಅಂತ ಹೇಳ್ಬೋದು. ಅಂಡ್ ಇಷ್ಟ ಆಗಿತ್ತು ಗೈಸ್ ಈ ಮೇಲ್ಕೋಟೆಯ ಇತಿಹಾಸ ಮತ್ತೆ ಇಲ್ಲಿರ್ತಕ್ಕಂಥ ಕೆಲವು ಸ್ಥಳಗಳ ವಿಚಾರಗಳು. ಅಂಡ್ ಇಷ್ಟು ಧನುಷ್ಕೋಟೆ ಬಗ್ಗೆ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಅಂಡ್ ಮೂಲತಃ ಚಲುವನಾರಾಯಣ ಸ್ವಾಮಿ ದೇವಸ್ಥಾನದ ಬಗ್ಗೆ ಕೂಡ ತೋರಿಸಿದ್ದೀನಿ. ನಿನ್ನೆ ಲೇಟ್ ಆಗಿರೋದ್ರಿಂದ ನಾವು ಬಂದಿದ್ದೇ ಲೇಟ್ ಆಗೋಯ್ತು, ಹಾಗಾಗಿ ನಾವು ಹೋಗೋಷ್ಟ್ರಲ್ಲಿ ದರ್ಶನ ಕ್ಲೋಸ್ ಆಗಿತ್ತು. ಆದ್ರೆ ಇವಾಗ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಅಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸರಣಿ ಸಾಲಿನಲ್ಲಿ ನಮ್ಮ ವಿಡಿಯೋಗಳು ಬರ್ತಾ ಇರುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಓಕೆ, ಧನ್ಯವಾದಗಳು.